Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ first review ಅಂತಲೇ ಹೇಳ್ಬೋದು. Bigg Boss Kannada season twelve ಗ್ರ್ಯಾಂಡಾಗಿ launch ಆಯಿತು, ನಿಮ್ಮೆಲ್ಲರಿಗೂ ಗೊತ್ತು, ಸೂಪರ್ ಡೂಪರ್ ಆಗಿತ್ತು. ಅದರಲ್ಲಿ ಒಂದು ಮೂರು ಕಂಟೆಸ್ಟೆಂಟ್ಗಳು ಕಾರಣಾಂತರಗಳಿಂದ ಬಂದಿಲ್ಲ ಅನ್ನೋದು ಗೊತ್ತಾಯಿತು. ಅದು ಅವ್ರ ಒಂದು ವೈಯಕ್ತಿಕ ವಿಷಯ ಇಲ್ಲ, ಏನೋ ಸಮಥಿಂಗ್ ಇರುತ್ತೆ, ಚಾನಲ್ಲು ಅದು ಅದು ಇದು ಇಶ್ಯೂ ಇರುತ್ತೆ. ಒಂದು ಮೂರು ಎಕ್ಸ್ಪೆಕ್ಟ್ ಮಾಡಿದ ಕಂಟೆಸ್ಟೆಂಟ್ಗಳು ಬಂದಿಲ್ಲ. It's okay. Okay, Bigg Boss Kannada season ಟ್ವೆಲ್ಗೆ ಆಯಿತಾ ಬಂದಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳ ಆಯಿತಾ ಒಂದು ಬಯೋಡಾಟಾ ಅನ್ನೋದಕ್ಕಿಂತ ಅವ್ರ ಬಗ್ಗೆ ನಾನು ಹೇಳ್ತಾ ಹೇಳ್ತಾ ಹೋಗ್ಬಿಡ್ತೀನಿ, ಪಟಾಫಟ್ ಪಟಾಫಟ್ ಹೇಳ್ತಾ ಹೋಗ್ತೀನಿ. ಬಿಗ್ ಬಾಸ್ ಅಷ್ಟು ಬ್ಯೂಟಿಫುಲ್ ಆಗಿರೋ ಅಂಥ ಹುಡುಗಿರ್ನ ಕರ್ಸಿದ್ದೀರ, ಹುಡುಗರ್ನ ಯಾಕೆ ಕರ್ಸಿಲ್ಲ ಬಿಗ್ ಬಾಸ್? ಯಾರಿಗಾದ್ರೂ ಹಂಗೆ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಬಿಗ್ ಬಾಸ್ ಇಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇಷ್ಟೆಲ್ಲ ಕಾಯ್ತಾ ಇದ್ದ ನಮಗೆ ನಿಜವಾಗ್ಲೂ ಎಲ್ಲೋ ಒಂದು ಎರಡು ಕಡೆ ಡಿಸಪಾಯಿಂಟ್ ಆಯಿತು ಅಂತ ಹೇಳ್ತೀನಿ. ಯಾಕೆ ಅಂದರೆ ಅಷ್ಟು ಒಳ್ಳೊಳ್ಳೆ ಹುಡುಗಿದಿರು ಕರ್ಸಿದ್ದೀರ, ಹುಡುಗರು ನೋಡಿದ್ರೆ ಅಂತಹ ಇಲ್ಲ, ಒಂದಿಬ್ಬರು ಬಿಟ್ಟರೆ ಇಲ್ವೇ ಇಲ್ಲ. ಓಕೆ, ಇದ್ರ ಬಗ್ಗೆ ಮುಂದೆ ಹೇಳ್ತಾ ಹೇಳ್ತಾ ಹೋಗ್ತೀನಿ. Okay, Bigg Boss Kannada season ಟ್ವೆಲ್ನ first ಆಯಿತಾ ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದ್ದು ಯಾರಪ್ಪ ಅಂತ ನೋಡೋದಾದರೆ, ನಾನು ಬರ್ಕೊಂಡ್ಬಿಟ್ಟಿದ್ದೀನಿ, ಹೆಸರುಗಳು ಮರ್ತೋಗ್ತವೆ ಅಂತ ಹೇಳ್ತಾ ಹೇಳ್ತಾ ಹೋಗ್ಬಿಡ್ತೀನಿ. ಫಸ್ಟು ಕಾಕ್ರೋಚ್ ಸುಧಿ ಅವರು. ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತು. ಸಲಗ ಮತ್ತು ಭೀಮಾ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರದ್ದೇ ಆದ ಒಂದು ಛಾಪ್ ಮೂಡಿಸಿದ್ದಾರೆ ಗಾಂಧಿನಗರದಲ್ಲಿ. ಕಾಕ್ರೋಚ್ ಸುಧಿ ಅವರು ಎಲ್ಲರಿಗೂ ಗೊತ್ತು, ಎಲ್ಲ ನಟರ ಜೊತೆನೂ ಒಂದು ಒಳ್ಳೆಯ ಬಾಂಧವ್ಯನ ಹೊಂದಿದ್ದಾರೆ. ಕಾಕ್ರೋಚ್ ಸುಧಿ ಖಂಡಿತವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಆರ್ಭಟಿಸೋದಂತೂ ಗ್ಯಾರಂಟಿ, ಒಂದು ಓಪ್ ಇಟ್ಕೋಬೋದು. ವಿನಯ್ ಗೌಡ ಹೇಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಲ್ಲಿ ಒಂದು ಆನೆ ಅಂತ ಬಿರುದು ತಗೊಂಡಿದ್ರು, ಕಾಕ್ರೋಚ್ ಕೂಡ ಅಬ್ಬರಿಸ್ತಾರೆ, ಆರ್ಭಟಿಸ್ತಾರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ first contestant cockroach Sudhi. Okay, second contestant Kavya. Kavya ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಇತ್ತೀಚೆಗೆ ಏನು ನಮ್ಮ ಯಶ್ ಆಯಿತಾ, ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿಯವರು ಪ್ರೊಡ್ಯೂಸ್ ಮಾಡಿದಂತಹ ಮೂವಿ ಕೊತ್ತವಲ್ವಾಡಿ ಮೂವಿಯ ಕೊತ್ತವಲ್ವಾಡಿ ಮೂವಿ ಸಿನಿಮಾದ ನಾಯಕಿ ಕಾವ್ಯ. ತುಂಬ ಪ್ರತಿಭಾವಂತ ಕಲಾವಿದೆ. ಫಸ್ಟ್ ಮೂವಿ ಓಕೆ, ಫ್ಲಾಪ್ ಅಂತ ಏನು ಹೇಳಲ್ಲ, ಒಂದು ಮೀಡಿಯಮ್ ಆಗಿ ಓಡ್ತು. ಒಳ್ಳೆ ನಟಿ ಕಾವ್ಯ. ಸೆಕೆಂಡ್ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಹೋಗಿದ್ದಾರೆ ಆಯಿತಾ. ಆಲ್ the best ಹೇಳೋಣ ಅವರಿಗೆ. ಯಾಕೆ ಅಂತಂದರೆ ನಿಜವಾಗ್ಲೂ ಕಾವ್ಯನಿಗೆ Bigg Boss Kannada season twelve ಆದಮೇಲೆ ಒಳ್ಳೆ ಮೂವಿಗಳು ಸಿಗಲಿ. Okay, Bigg Boss Kannada season ಟ್ವೆಲ್ನ ಮೂರನೇ ಕಂಟೆಸ್ಟೆಂಟು ಆಯಿತಾ, ಸತೀಶ್ ಸತೀಶು ನಿಮಗೆ ಗೊತ್ತಿದೆಯೋ ಇಲ್ವೋ, ನಮ್ಮ ಕರ್ನಾಟಕದಲ್ಲಿ ಬ್ರೀಡ್ ಡಾಗ್ಸ್ ಅಂದರೆ ಬ್ರೀಡ್ ಡಾಗ್ಸನ್ನ ಕ್ರೋರ್ಗಟ್ಟಲೆ ಮಾರಾಟ ಮಾಡುವ, ಕ್ರೋರ್ಗಟ್ಟಲೆ ವಹಿವಾಟು ಮಾಡುವ ಏಕೈಕ ವ್ಯಕ್ತಿ ಸತೀಶ್ ಅವರು. ಅಂದರೆ ಅವರು ಅವ್ರದ್ದೇ ಒಂದು ಬಿಸ್ನೆಸ್ ಅವ್ರದ್ದು, ಅಂದರೆ ಬ್ರೀಡ್ ಡಾಗುಗಳನ್ನ ಬೆಳೆಸಿ ಅದನ್ನು ಇಂಪೋರ್ಟ್ ಮಾಡ್ತಾರೆ, ಮತ್ತು ಅದರದ್ದೇ ಒಂದು ಬಿಸ್ನೆಸ್ ಮಾಡ್ತಾರೆ ಅವರು. ಹಾಗಾಗಿ ಸತೀಶ್ ಅವರು ಸಿನಿಮಾ ಇದಕ್ಕೆ ಸಂಬಂಧಪಟ್ಟಿಲ್ಲ ಅಂದ್ರೂ ಕೂಡ ಸತೀಶ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಹೇಗಿರ್ತಾರೆ ಅಂತ ನೋಡೋಕ್ಕೆ ನನಗಂತೂ ಕ್ಯೂರಿಯಾಸಿಟಿ ಇದೆ, ನೋಡೋಣ ಆಯಿತಾ. ಸತೀಶ್ ಅವರು ಆಲ್ರೆಡಿ ಏಜ್ಡ್ ಪರ್ಸನ್ನು, ಮದುವೆ ಆಗಿದೆ, ಮಕ್ಕಳಿದ್ದಾವೆ, ಎಲ್ಲ ಇದ್ದಾವೆ. ಹೆಚ್ಚು ಕಾಲ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಇರ್ತಾರೆ ಅನ್ನೋದು ಡೌಟು ನನಗೆ, ಓಕೆನಾ? ಓಕೆ, ನಾಲ್ಕನೇ ಕಂಟೆಸ್ಟೆಂಟು ಇದು. ಈ ನಾಲ್ಕನೇ ಕಂಟೆಸ್ಟೆಂಟ್ ಇದೆಯಲ್ಲ, ನಿಜವಾಗ್ಲೂ ಸೂಪರು. ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಒಂದು ಅದ್ಭುತವಾದ ಕಂಟೆಸ್ಟೆಂಟು ಅಂತ ಹೇಳ್ತೀನಿ. ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಫುಲ್ ಮೀಲ್ಸು. ಏನು ಸೈಡಲ್ಲಿರೋ ಆಯಿತಾ ಸ್ನ್ಯಾಕ್ಸಿಗಿಂತ ಫುಲ್ ಮೀಲ್ಸ್ ಯಾರಪ್ಪ ಅಂತಂದರೆ ನಮ್ಮ ಗಿಲ್ಲಿ ನಟ. ಗಿಲ್ಲಿ ನಟ ಸ್ಟೇಜ್ ಮೇಲೆ ಬಂದಿದ್ದು ಆಗ್ಬೋದು, ಸುದೀಪ್ ಸರ್ ಹತ್ರ ಮಾತನಾಡಿದ್ದು ಆಗ್ಬೋದು, ಅವ್ರ ಅಪ್ಪ ಅಮ್ಮನಿಗೆ ಕಾಲೆಳೆದಿದ್ದು ಆಗ್ಬೋದು, ಅದೆಲ್ಲವೂ ಕೂಡ ಸೂಪರು. ಗಿಲ್ಲಿ ನಟ ಇದ್ದಿದ್ದಂಗೆ ಹೇಳ್ತಾರೆ. ನೋಡುವಂತಹ ಕಂಟೆಸ್ಟೆಂಟ್ ಸಾರಿ ನೋಡುವಂತಹ ಪ್ರೇಕ್ಷಕರಿಗೆ ಪೈಸಾ ಉಸುಲು. ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಇರೋದ್ರಿಂದ ಬಿಗ್ ಬಾಸ್ಗೆ ಒಂದು ಒಳ್ಳೆ ಟಿ ಆರ್ ಪಿ ಬರುತ್ತೆ. ನೋಡುವ ಪ್ರೇಕ್ಷಕರು ಕೂಡ ಪ್ರೀತಿಯಿಂದ ಹ್ಯಾಪಿಯಾಗಿ ಕೂತ್ಕೊಂಡು ಬಿಗ್ ಬಾಸ್ ನೋಡ್ಬೋದು. ಗಿಲ್ಲಿ ನಟ ರಾಕ್ ಮಗ ನೀನು, ನಿನ್ ನಿನಗೋಸ್ಕರವಾಗಿ ಬಿಗ್ ಬಾಸ್ ನೋಡೋರ ಸಂಖ್ಯೆ ಜಾಸ್ತಿ ಇದೆ, ಇದು ಎಲ್ಲರೂ ಒಪ್ಕೋಬೇಕು. Is a best contestant Gilli Nata. ನಿಜವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಗಿಲ್ಲಿ ನಟ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡ್ತಾರೆ. ಗಿಲ್ಲಿ ನಟನ್ಗೆ ಜೋಡಿಯಾಗಿದ್ದು ಯಾರಪ್ಪ ಅಂದರೆ ನಮ್ಮ ಕಾವ್ಯ. ಕಾವ್ಯ ಮತ್ತು ನಮ್ಮ ಗಿಲ್ಲಿ ನಟ ಜೋಡಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾರೆ. ಆಲ್ the best ಹೇಳೋಣ ನಮ್ಮ ಗಿಲ್ಲಿ ನಟ. ಸೂಪರ್ ಆಗಾಡೋ ಮಗ ನೀನು, ನೀನೇ ಬೆ ನೀ ನಿನ್ನಿಂದಾನೇ ಬಿಗ್ ಬಾಸ್ ನಡಿಬೇಕು ಅನ್ನೋ ರೀತಿ ಒಂದು ಫೀಲ್ ಬರ್ತಾ ಇದೆ. ನೋಡೋಣ ಮುಂದೆ ಹೇಳ್ತಾ ಹೋಗ್ತೀನಿ. ಜಾನ್ವಿ, ಆ್ಯಂಕರ್ ಜಾನ್ವಿ ನಿಮ್ಮೆಲ್ಲರಿಗೂ ಗೊತ್ತು. ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದಾರೆ, ಡೈವರ್ಸ್ ಆಗಿದೆ, ಮಗ ಇದ್ದಾನೆ, ಎಲ್ಲವನ್ನು ಮೆಟ್ಟಿ ನಿಂತು ಇವತ್ತು ಅವ್ರದ್ದೇ ಆದ ಒಂದು ಆಯಿತಾ ನೇಮು ಫೇಮನ್ನು ಬರೋ ರೀತಿ ಬೆಳೆದು ನಿಂತಿದ್ದಾರೆ. ಜಾನ್ವಿ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಒಳ್ಳೆ ಕಂಟೆಸ್ಟೆಂಟು, ಒಳ್ಳೆ ಗೇಮ್ ಆಡ್ತಾರೆ. ನಿಜವಾಗ್ಲೂ ಕೂಡ ನೋಡುವಂಥವ್ರಿಗೂ ಕೂಡ ಜಾನ್ವಿ ಇಷ್ಟ ಆಗ್ತಾರೆ ಅಂತೀನಿ. ಯಾಕೆಂದರೆ ಜಾನ್ವಿ ಸೂಪರ್ ಮಮ್ಮಲ್ಲೂ ಕೂಡ ಏನೋ ಬಂದಿದ್ರು ಅವರು, ಸೂಪರ್ ಮಮ್ಮ ಅಂತೇಳಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಅದರಲ್ಲೂ ಕೂಡ ಬಂದಿದ್ರು ಅವರು. ಒಟ್ಟಾರೆ ಜಾನ್ವಿ ಕ್ಯಾರೆಕ್ಟರ್ ನೋಡೋದಾದರೆ ಎಲ್ಲವನ್ನೂ ಕೂಡ ಸರಿದೂಗಿಸಿಕೊಂಡು ಹೋಗುವಂತಹ ನಾಲೆಡ್ಜು ಮತ್ತು ತಾಳ್ಮೆ ಎರಡೂ ಕೂಡ ಜಾನ್ವಿಗಿದೆ. ಜಾನ್ವಿಗೆ ಆಲ್ the best ಹೇಳೋಣ. ಓಕೆ, ಧನುಷ್ ಗೌಡ. ಧನುಷ್ ಗೌಡ ಬಗ್ಗೆ ನಾನು ತುಂಬ ಸರಿ ಹೇಳಿದ್ದೀನಿ, ಧನುಷ್ ಗೌಡ ಬರ್ತಾರೆ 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 ಅಂತ. ಕಾರಣ ಇಷ್ಟೇ, ಧನುಷ್ ಗೌಡ ಅವರು ಇತ್ತೀಚೆಗೆ ಒಂದು ಸೀರಿಯಲ್ ಮಾಡ್ತಾಯಿದ್ರು, ಅದನ್ನು ಯಾಕೋ ಮಧ್ಯದಲ್ಲೇ ಬಿಟ್ಟರು. ಇವ್ರು ಬಿಟ್ಟು ಜಾಗಕ್ಕೆ ಸ್ನೇಹಿತ್ ಅವರು ಅದನ್ನು ಹೀರೋ ಆಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು, ಗೀತಾ ಸೀರಿಯಲ್ನ ಹೀರೋ ನಮ್ಮ ಧನುಷ್ ಗೌಡ ಅವರು. ಓ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಭವ್ಯ ಗೌಡ ಅವ್ರು ಬಂದಿದ್ದರು, ಈಗ ನಮ್ಮ ಧನುಷ್ ಗೌಡ ಅವ್ರು ಬಂದಿದ್ದಾರೆ. ಧನುಷ್ ಗೌಡ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ವಲ್ಲಿ ಅವ್ರದ್ದೇ ಆದ ಒಂದು ಛಾಪು, ಒಂದು ಗತ್ತು ನಾವು ಮೂಡಿಸ್ತಾರೆ. ಗೇಮು ಅಂತ ಬಂದರೆ ನೆಕ್ಸ್ಟ್ ಲೆವೆಲಲ್ಲಿ ಆಡ್ತಾರೆ ಗೇಮನ್ನು. ಧನುಷ್ ಗೌಡ ಕೂಡ ಹೇಗೆ ಗಿಲ್ಲಿ ನಟ ಪ್ಲಸ್ಸು, ಧನುಷ್ ಗೌಡ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಪ್ಲಸ್ ಅಂತೀನಿ. ಆಲ್ the best ಹೇಳೋಣ ಧನುಷ್ ಗೌಡ ಅವರಿಗೆ. ನೋಡೋಣ ಮುಂದೆ ಮುಂದೆ ಅವ್ರ ಗೇಮ್ ಎಲ್ಲ ಹೆಂಗಾಡ್ತಾರೆ ಅನ್ನೋದು. Okay, next contestant, eight contestant Chandraprabha. Comedy ಕಿಲಾಡಿಗಳು ನೀವೆಲ್ಲರೂ ನೋಡಿರ್ತೀರ. ಚಂದ್ರಪ್ರಭ ಚಂದ್ರಪ್ರಭಾ ಅವರು ತುಂಬಾ ಕಾಮಿಡಿ ಮಾಡ್ತಾರೆ. ಒಳ್ಳೆಯ ಮನುಷ್ಯ, ಒಳ್ಳೆ ವ್ಯಕ್ತಿತ್ವ ಇರೋ ಮನುಷ್ಯ. ನನಗೆ ಗೊತ್ತಿಲ್ಲ ಯಾಕೆ ಚಂದ್ರಪ್ರಭಾ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ರು ಅಂತ. ಹುಲಿ ಕಾರ್ತಿಕ್ ಅಂತಿತ್ತು, ಆಮೇಲೆ ಇನ್ನು ಸುಮಾರು ಹೆಸರುಗಳು ಕೇಳಿ ಬರ್ತಾ ಇತ್ತು. ಯಾಕೆ ಅದೆಲ್ಲವನ್ನು ಬಿಟ್ಟು ಚಂದ್ರಪ್ರಭಾ ಯಾಕೆ ಅನ್ನೋದು ನನಗೆ ಗೊತ್ತಿಲ್ಲ. ಒಟ್ಟಾರೆ ಏನೋ ಸಮಥಿಂಗ್ ಇದೆ. ವೈಲ್ಡ್ ಕಾರ್ಡ್ ಎಂಟ್ರಿಲಿ ಸಿಕ್ಸ್ ಕಂಟೆಸ್ಟೆಂಟ್ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಏನೇನು, ಯಾಕೆಂದರೆ ಬಿಗ್ ಬಾಸ್ ಯಾವ ವಿಷಯನೂ ಕೂಡ ಬಿಟ್ಕೊಡ್ತಾ ಇಲ್ಲ, ಎಲ್ಲ ಗೌಪ್ಯವಾಗಿಟ್ಟಿದೆ. ಓಕೆ, ಚಂದ್ರಪ್ಪ ಚ ಚಂದ್ರಪ್ರಭಾ ಅವರು ಕಾಮಿಡಿ ಕಿಲಾಡಿ ಕಡೆಯಿಂದ ಬಂದಿದ್ದಾರೆ. ಒಳ್ಳೆ ಕಂಟೆಸ್ಟೆಂಟು, ಇರುವಷ್ಟು ದಿನ ನಮಗೆ ಕಾಮಿಡಿ ಮಾಡ್ಕೊಂಡು ಆರಾಮಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಓಕೆ, ಒಂಬತ್ತನೇ ಕಂಟೆಸ್ಟೆಂಟು ಮಂಜು ಭಾಷಿಣಿ. ಮಂಜು ಭಾಷಿಣಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಸಿಲ್ಲಿಲಲ್ಲಿ ಸೀರಿಯಲ್ ಇರ್ಬೋದು, ಫಸ್ಟ್ ಬಂದಂತಹ ಮಾಯಾಮೃಗ, ಚಂದನದಲ್ಲಿ ಬರ್ತಿದ್ದಂತಹ ಮಾಯಾಮೃಗ ಸೀರಿಯಲ್ ಇರ್ಬೋದು, ಅವರು ಆ್ಯಕ್ಟ್ ಮಾಡಿದಂಥ ಭೂಮಿಗೀತ ಭೂಮಿಗೀತೆ ಸಿ ಸೊ ಸಿನಿಮಾ ಇರ್ಬೋದು, ಇವೆಲ್ಲವೂ ಕೂಡ ನಾವು ನೋಡಿದ್ದೀವಿ ಚಿಕ್ಕ ವಯಸ್ಸಿಗಿಂದ. ಯಾಕೆಂದರೆ ನಾವು ಕೂಡ ಅವರ ಮಾಯಾಮೃಗವನ್ನು ನೋಡಿ ಬೆಳೆದವರೇ ಆಗಿರೋದ್ರಿಂದ ಮಂಜು ಭಾಷಿಣಿ ಒಳ್ಳೆ ನಟಿ. ಆದರೆ ಇದಿದೆಯಲ್ಲ, ಅವು ಅವ್ರ ಹತ್ರ ಯಾವ ಆಟನೂ ನಡೆಯಲ್ಲ, ಹಾಕೊಂಡು ಗುಮ್ತಾ ಇರ್ತಾರೆ, ಏನಿದ್ರು ಪಟ್ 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 ಅಂತ ಹೇಳ್ತಾ ಇರ್ತಾರೆ, ಅವರು ಯಾವುದಕ್ಕೂ ಇಂಜರಿ ಅಲ್ಲ. ಮಂಜು ಭಾಷಿಣಿ ಕೂಡ ಓಕೆ, ಅಂದರೆ ಒಳ್ಳೆ ಗೇಮ್ ಆಡ್ತಾರೆ. ಅದಾದ ನಂತರ ರಶಿಕಾ, ಹತ್ತನೇ ಕಂಟೆಸ್ಟೆಂಟು, ಬಿಗ್ ಬಾಸ್ ಮನೆ ಒಳಗಡೆ ಹೋದವರು. ರಶಿಕಾ ಅನ್ನೋರು ಒಬ್ಬರು ನಟಿ. ಅವರಿಗೆ ಫಿಲ್ಮಲ್ಲಿ ಮಾಡಬೇಕು ಅನ್ನೋದು ತುಂಬ ತುಂಬ ಆಸೆ. ಅವರು ಹೇಗಪ್ಪ ಸಿನಿಮಾ ರಂಗಕ್ಕೆ ಬಂದರು ಅಂತ ನೋಡೋದಾದರೆ, ನಮ್ಮ ಯೋಗರಾಜ್ ಭಟ್ರು ನಿರ್ದೇಶನದ ಮನದ ಕಡಲು ಸಿನಿಮಾದಲ್ಲಿ ನಾಯಕ ನಟಿಯಾಗಿದ್ದಂತಹ ರಶ್ಮಿಕಾ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬಂದಿದ್ದಾರೆ. ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾರೆ, ಒಳ್ಳೆಯ ನಟಿ. ನಿಜವಾಗ್ಲೂ Bigg Boss Kannada season twelve ಅವರಿಗೆ ಒಂದು ಮುಂದಿನ ಫ್ಯೂಚರಿಗೆ, ಕೆರಿಯರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತೀನಿ. ಮಲ್ಲಮ್ಮ, ಹನ್ನೊಂದನೇ ಕಂಟೆಸ್ಟೆಂಟ್ ಮಲ್ಲಮ್ಮ. ಮಲ್ಲಮ್ಮ ನಿಜವಾಗ್ಲೂ ಕೂಡ ಮಲ್ಲಮ್ಮನ ಒಂದು ಸ್ಟೋರಿ ನೋಡಿದಾಗ ನೋಡಿ, ಅದೃಷ್ಟ ಅಂತಿರೋ, ಆಪರ್ಚುನಿಟಿ ಅಂತಿರೋ, ನಿಜವಾಗ್ಲೂ ಗ್ರೇಟ್ ಅಂತೀನಿ. ಯಾರ್ದೋ ಒಂದು ಮನೆ, ಅವ್ರ ಮನೆ ಕಟ್ಟಡ ಕೆಲ್ಸಕ್ಕೆ ಬಂದಂತಹ ಮಲ್ಲಮ್ಮ ಮತ್ತೆ ಅವ್ರ ಮನೇಲೇ ಇದ್ಕೊಂಡು ಕೆಲಸ ಮಾಡಿಕೊಂಡು ಬೆಂಗಳೂರಲ್ಲಿ ಅವರು ಇನ್ಸ್ಟಾಗ್ರಾಮಲ್ಲಿ ನೈಜವಾದ ವಿಡಿಯೋಗಳನ್ನ ಹಾಕ್ತಾ ಪ್ರೇಕ್ಷಕರಿಗೆ ಮತ್ತು ಯೂತ್ಸಿಗೆ ಎಲ್ಲರಿಗೂ ಇಷ್ಟ ಆದರು. ಅವರ ಉತ್ತರ ಕನ್ನಡ ಭಾಷೆ ಇದೆಯಲ್ಲ, ಅದು ತುಂಬಾ ಇಷ್ಟ ಆಯಿತು. ಮತ್ತು ಅವರ ಮುಗ್ಧತೆ, ಮಲ್ಲಮ್ಮನವರ ಮುಗ್ಧತೆ ಖಂಡಿತವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬೆಸ್ಟ್ ಕಂಟೆಸ್ಟೆಂಟ್ ಮಲ್ಲಮ್ಮ ಅಂತ ಹೇಳ್ತೀನಿ. ಮಲ್ಲಮ್ಮ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಹೆಚ್ಚು ಕಾಲ ಇರಬೇಕು ಅಂದರೆ ನೋಡುವಂಥವ್ರಿಗೆ ಒಂದು ಎಂಟರ್ಟೈನ್ಮೆಂಟ್ ಆಗಿರ್ತಾರೆ ಮಲ್ಲಮ್ಮ. ಅದು ಮಲ್ಲಮ್ಮ ಮತ್ತು ಕಿಚ್ಚ ಸುದೀಪ್ ಸರ್ ಅವರ ಐಡಿಯಾ ಕಾನ್ವರ್ಸೇಷನ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲು ಸೂಪರು. ಮಲ್ಲಮ್ಮನಿಗೂ ಆಲ್ the best ಹೇಳೋಣ. ಓಕೆ, ಹನ್ನೆರಡನೇ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಅಭಿಷೇಕ್. ಅಭಿಷೇಕ್ ನಿಮ್ಮೆಲ್ಲರಿಗೂ ಗೊತ್ತು, ಇತ್ತೀಚೆಗೆ ವಧು ಸೀರಿಯಲನ್ನು ನೀವು ಯಾರ್ಯಾರು ನೋಡಿದ್ದೀರಾ, ವಧು ಸೀರಿಯಲಲ್ಲಿ ಹೀರೋ ಆಗಿದ್ದರು ನಮ್ಮ ಅಭಿಷೇಕ್ ಅವರು. ವಧು ಸೀರಿಯಲಲ್ಲಿ ಹೀರೋ ಆಗಿದ್ದರು, ಅದಲ್ಲದೆ ಕೆಲವೊಂದು ಮೂವೀಸ್ ಕೂಡ ಮಾಡಿದ್ದಾರೆ. ಅಭಿಷೇಕ್ಗೂ ಕೂಡ ಒಂದು ಕೆರಿಯರಿಗೆ ಒಂದು ಲಿಫ್ಟ್ ಆಗಿರುತ್ತೆ ಅಂತ ಹೇಳ್ತೀನಿ Bigg Boss Kannada season twelve ಅವರಿಗೊಂದು ಕೆರಿಯರಲ್ಲಿ ಒಂದು ಇನ್ನೊಂದು ಸ್ಟೆಪ್ ಮುಂದೆ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಅಭಿಷೇಕ್ ಅವರಿಗೂ ಆಲ್ the best ಹೇಳೋಣ. ಓಕೆ, ಅಭಿಷೇಕ್ಗೂ ಮತ್ತು ಅಶ್ವಿನಿ, ಆಯಿತಾ, ಮುದ್ದು ಲಕ್ಷ್ಮಿ ಸೀರಿಯಲ್ನ ಅಶ್ವಿನಿ ಇಬ್ಬರು ಕೂಡ ಜೋಡಿಯಾಗಿ ಅಂದರೆ ಜಂಟಿಯಾಗಿ ಮನೆ ಒಳಗಡೆ ಹೋಗ್ತಾರೆ, ಆಯಿತಾ. ಹದಿಮೂರನೇ ಕಂಟೆಸ್ಟೆಂಟು ಅಶ್ವಿನಿ. ಅಶ್ವಿನಿ ಯಾರು ಅಂತ ನೋಡೋದಾದರೆ ಮುದ್ದು ಲಕ್ಷ್ಮಿ ಸೀರಿಯಲ್ನಲ್ಲಿ ಹೀರೋಯಿನ್ ಆಗಿದ್ದರು. ಅಶ್ವಿನಿಗೆ ನಿಜವಾಗ್ಲೂ ನಾನು ಸಪೋರ್ಟ್ ಇದ್ದೇ ಇರುತ್ತೆ. ಯಾಕೆಂದರೆ ತಂದೆ ತಾಯಿಗಳಿಂದ ದೂರ ಆಗಿ ಸತತ ಸುಮಾರು ಹನ್ನೆರಡು ವರ್ಷಗಳ ಕಾಲ, ಹನ್ನೆರಡು ಹನ್ನೊಂದು ವರ್ಷ ಅಷ್ಟು ವರ್ಷಗಳ ಕಾಲ ಇಂಡಿಪೆಂಡೆಂಟಾಗಿ ಬದುಕ್ತಾ ತನ್ನ ಜೀವನವನ್ನು ಕಟ್ಕೊಂಡಿದ್ದಾರೆ ಅಶ್ವಿನಿಯವರು. ಗೊತ್ತಿಲ್ಲ, ಏಕೆಂದರೆ ಕೆಲವೊಂದು ಫ್ಯಾಮಿಲಿಗಳಲ್ಲಿ ನಿಜವಾಗ್ಲೂ ಎಲ್ಲ ಫ್ಯಾಮಿಲಿನೂ ಒಂದೇ ಥರನೇ ಅಟ್ಯಾಚ್ಮೆಂಟಾಗಿ ಪ್ರೀತಿಯಿಂದ ಇರಲ್ಲ. ಕೆಲವೊಂದು ಫ್ಯಾಮಿಲಿ ತುಂಬಾ ವಸ್ತು ತುಂಬಾ ಆಯಿತಾ, ಅದನ್ನ ಹೇಳೋಕ್ಕಾಗಲ್ಲ, ಅಷ್ಟೆಲ್ಲ ತು ಇರುತ್ತೆ. ಅದು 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 ಬೇಡ, ಅದು ಓಕೆ, ಅದು ಅದು ಬಿಟ್ಟಾಗೋಣ. ಬಟ್ಟು ತುಂಬ ಕಷ್ಟಪಟ್ಟಿದೆ ಹುಡುಗಿ ಈ ಸ್ಥಾನಕ್ಕೆ ಬರೋಕ್ಕೆ. ಮುದ್ದು ಲ ಮುದ್ದು ಲಕ್ಷ್ಮಿ ಸೀರಿಯಲ್ನ ನಟಿಯವರು ಅಶ್ವಿನಿಯವರು. ಆಲ್ the best ಹೇಳೋಣ ಅಶ್ವಿನಿಗೆ. ಅಶ್ವಿನಿ ಅಭಿಷೇಕ್ ಇಬ್ಬರು ಕೂಡ ಜಂಟಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾರೆ. ಇವರಿಬ್ಬರಿಗೂ ನಿಜವಾಗ್ಲೂ ಒಳ್ಳೆ ಕೆಮಿಸ್ಟ್ರಿ ವರ್ಕ್ ಆಗುತ್ತೆ. ನಮ್ಮ ಹೆಂಗೆ ಗಿಲ್ಲಿ ನಟ ಕಾವ್ಯಗೂ ಕೆಮಿ ಕೆಮಿಸ್ಟ್ರಿ ವರ್ಕ್ ಆಗುತ್ತೋ ಅದೇ ರೀತಿ ನಮ್ಮ ಅಭಿಷೇಕು ಅಭಿಷೇಕು ಮತ್ತು ಅಶ್ವಿನಿಗೂ ಒಂದು ಒಳ್ಳೆ ಕೆಮಿಸ್ಟ್ರಿ ವರ್ಕ್ ಆಗುತ್ತೆ. ಓಕೆ, ಅವರಾದ್ಮೇಲೆ ಯಾರಪ್ಪ, ಧ್ರುವಂತು, ಆಯಿತಾ, ಧ್ರುವಂತ್ ಅವರು. ಧ್ರುವಂತು ಕೆಲವೊಂದು ಸೀರಿಯಲ್ಗಳಲ್ಲಿ ನೋಡಿದ್ದೀನಿ ನಾನು ಅವ್ರನ್ನ, ಧ್ರುವಂತ್ ಅವ್ರನ್ನ. ಇತ್ತೀಚೆಗೆ ಅವ್ರು ಯಾವ ಸೀರಿಯಲಲ್ಲೂ ಕಾಣಿಸ್ಕೊಂತಿಲ್ಲ, ಸ್ವಲ್ಪ ಫ್ಯಾಟ್ ಆಗಿದ್ದಾರೆ, ಕೂದಲೆಲ್ಲ ಬಿಟ್ಟಿದ್ದಾರೆ. ನಾನು ಒಂದೆರಡು ಸೀರಿಯಲಲ್ಲಿ ನೋಡಿದ್ದೆ ಅವ್ರನ್ನ, ಬಟ್ ಈಗ ಅವ್ರು ನೋಡೋಕ್ಕೆ ಡಿಫ್ರೆಂಟ್ ಆಗಿದ್ದಾರೆ. ಧ್ರುವಂತ್ ಅವರು ನಿಜವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಟಫ್ ಕಂಟೆಸ್ಟೆಂಟು, ಎಲ್ಲರ ಜೊತೆನೂ ಟಫಾಗಿ ಗೇಮ್ ಆಡ್ತಾರೆ. ಗೇಮು ಅಲ್ಟಿಮೇಟಾಗಿ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಗೇಮ್ ಅಷ್ಟೇ, ಗೇಮ್ ಬಿಟ್ಟರೆ ಬೇರೆ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ. ನಮ್ಮ ಗಿಲ್ಲಿ ನಟ ಅವರಿಂದ ಫನ್ ಎಲಿಮೆಂಟ್ ತುಂಬ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದಾದ ನಂತರ ರಕ್ಷಿತಾ, ನಮ್ಮ ಉಡುಪಿ ಹುಡುಗಿ ರಕ್ಷಿತಾ, ದಕ್ಷಿಣ ಕನ್ನಡ ಹುಡುಗಿ, ಮ್ಯಾಂಗ್ಳೂರು ಹುಡುಗಿ, ಪುಟ್ಟ ಹುಡುಗಿ. ಅಂದರೆ ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಯಂಗೆಸ್ಟ್ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದರೆ ರಕ್ಷಿತಾ ಅಂತಲೇ ಹೇಳ್ಬೋದು. ರಕ್ಷಿತನ ಬಗ್ಗೆ ಹೇಳಬೇಕು ಅಂತಂದರೆ ಕನ್ನಡ ಮಾತಾಡೋ ರೀತಿ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕನ್ನಡನ ಮಾತನಾಡೋಕ್ಕೆ ಟ್ರೈ ಮಾಡ್ತಾಳೆ, ಅದೇ ಒಂಥರ ನಮಗೆ ಕಾಮಿಡಿ ಅನಿಸುತ್ತೆ. ಪುಟ್ಟ ಹುಡುಗಿ, ನೋಡೋಣ ನೀನು ಬಿಗ್ ಬಾಸ್ ಮನೇಲಿ ಹೇಗೆಲ್ಲ ಗೇಮ್ ಆಡ್ತಾರೆ, ಹೆಂಗೆ ಹೆಂಗೆಲ್ಲ ಮಿಂಗಲ್ ಆಗ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ <laughs> ರಕ್ಷಿತ್ ಅವ್ರನ್ನ ಹೇಗೆ ಗೇಮ್ ಆಡ್ತಾರೆ ಅಂತ, ಓಕೆನಾ. ಅದಾದಮೇಲೆ ಕರಿಬಸಪ್ಪ. ಕರಿಬಸಪ್ಪ ಬಂದ್ಬಿಟ್ಟು ಸ್ಟೆಂಟ್ ಮಾಸ್ಟರು, ಅದೇ ರೀತಿ ಜಿಮ್ ಟ್ರೈನರು ಕೂಡ, ತುಂಬಾ ಬಾಡಿ ಬಿಲ್ಡಿಂಗ್ ಎಲ್ಲ ಮಾಡ್ಕೊಂಡಿದ್ದಾರೆ. ಫ್ಯಾಮಿಲಿ ಮ್ಯಾನು, ಮಕ್ಕಳು ಎಲ್ಲ ಇದ್ದಾರೆ, ಅಲ್ಲೇ ದೊಡ್ಡವರು, ವಯಸ್ಸಾಗಿದೆ. ಕರಿಬಸಪ್ಪನವರು ನನ್ನ ಪ್ರಕಾರ ಹೆಚ್ಚು ಕಾಲ ಇರಲ್ಲ ಬಿಗ್ ಬಾಸ್ ಮನೆಯಲ್ಲಿ, ಏಕೆ ಅಂತಂದರೆ ಅವರಿಗೆ ಸಸ್ಟೈನ್ ಆಗೋದು ತುಂಬ ಕಷ್ಟ ಆಗ್ಬೋದು. ನೋಡೋಣ, ಓಕೆನಾ. ಅದಾದ ನಂತರ ಹದಿನೇಳನೇ ಕಂಟೆಸ್ಟೆಂಟ್ ಅಂತ ಕಾಣುತ್ತೆ ಮಾಳು. ಮಾಳು ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಉತ್ತರ ಕನ್ನಡದ ಉತ್ತರ ಕನ್ನಡದ ಹುಡುಗ. ನಾ ಡ್ರೈವರ ಅನ್ನೋ ಒಂದು ಹಾಡಿನಿಂದನೇ ಎಲ್ಲರಿಗೂ ಪ್ರಸಿದ್ಧಿ ಆದವರು ಮಾಳ ಅವರು. ಅವರಿಗೂ ಮದುವೆ ಆಗಿದೆ, ಮಕ್ಕಳಿದ್ದಾರೆ. ಅದಲ್ಲದೆ ಒಳ್ಳೆ ಸಿಂಗರು, ಪ್ರತಿ ಸರಿನೂ ಒಂದು ಸಿಂಗರು ಬಿಗ್ ಬಾಸ್ ಮನೆಗೆ ಬರ್ತಾರೆ. ಈ ಸರಿನೂ ಕೂಡ ಉತ್ತರ ಕನ್ನಡದಿಂದ ನಮ್ಮ ಮಾಳ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬಂದಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ, ಆಲ್ the best ಹೇಳೋಣ. ಓಕೆ, ಹದಿನೆಂಟನೇ ಕಂಟೆಸ್ಟೆಂಟು ನೆಕ್ಸ್ಟು ಸ್ಪಂದನ. ಸ್ಪಂದನ ಸೋಮಣ್ಣ. ಸ್ಪಂದನ ಸೋಮಣ್ಣ ಮೈಸೂರಿನ ಆಯಿತಾ ಹುಡುಗಿ, ಆಯಿತಾ, ಮೈಸೂರು ಪಾಕು ಅಷ್ಟೇ ಸ್ವೀಟು, ಕರಿಮಣಿ ಸೀರಿಯಲ್ನ ಹೀರೋಯಿನ್ ಆಗಿದ್ದರು. ನನಗೆ ನೋಡೋದ ಪ್ರಕಾರವಾಗಿ ತುಂಬ ಎಕ್ಸ್ಪೆಕ್ಟೇಷನ್ ಇದೆ ಸ್ಪಂದನ ಸೋಮಣ್ಣ ಅವ್ರ ಬಗ್ಗೆ. ಯಾಕೆಂದರೆ she is very very talented ಮತ್ತು ತುಂಬಾ ಹೈಪರ್ ಆ್ಯಕ್ಟಿವ್ ಆಗಿದ್ದಾರೆ. ನೋಡೋಣ ನಮ್ಮ ಸ್ಪಂದನ ಸೋಮಣ್ಣನವರು ಹೇಗೆ ನಮ್ಮೆಲ್ಲರಿಗೂ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ. ಸೂಪರು, ಬೆಸ್ಟು ಕಂಟೆಸ್ಟೆಂಟುಗಳಲ್ಲಿ ಇವರೆಲ್ಲ ಬೆಸ್ಟೇ, ಇವ್ರನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ದು ನಾವು, ಓಕೆನಾ. ಅದಾದಮೇಲೆ ಇನ್ನೊಂದು ಕಂಟೆಸ್ಟೆಂಟು, ಲಾಸ್ಟಲ್ಲಿ ಇನ್ನೊಂದು ಇಬ್ಬರು ಕಂಟೆಸ್ಟೆಂಟ್ ಇದ್ದಾರೆ, ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಯಾರಪ್ಪ ಅಂತಂದರೆ ಸೀರಿಯಲ್ಲು ಸಿನಿಮಾಗಳು ಸುಮಾರು ಮಾಡಿದ್ದಾರೆ. ಅದೇ ರೀತಿ ಕನ್ನಡ ಹೋರಾಟಗಾರ್ತಿ. ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಮಗ ಇದ್ದಾನೆ, ಒಂದು ದೊಡ್ಡ ಮಗ ಇದ್ದಾನೆ, ಮತ್ತು ವೆಲ್ ಸೆಟಲ್ಡ್ ಫ್ಯಾಮಿಲಿ ಅಶ್ವಿನಿ ಗೌಡ. ತುಂಬಾ ಕನ್ನಡದ ಬಗ್ಗೆ ಒಲವಿದೆ, ಗೌರವ ಇದೆ. ಬಿಗ್ ಬಾಸ್ ಮಹಾ ಸೀಸನ್ ಟ್ವೆಲ್ಲಲ್ಲಿ ಅಶ್ವಿನಿ ಗೌಡ ಅವರ ಆಯಿತಾ ರಿಯಲ್ ಆಗಿ ಅಶ್ವಿನಿ ಗೌಡ ಯಾರು ಅನ್ನೋದನ್ನು ನೋಡ್ಬೋದು. ನನ್ನ ಪ್ರಕಾರವಾಗಿ ಅಶ್ವಿನಿ ಗೌಡ ಆಗಿರ್ಬೋದು, ಮಂಜು ಭಾಷಿಣಿ ಇರ್ಬೋದು, ಇವರಿಗೆಲ್ಲ ಟಫ್ ಕಾಂಪಿಟೇಷನ್ ಇರುತ್ತೆ. ನೋಡೋಣ ಇವ್ರು ಏನೇನಾಗುತ್ತೆ ಮುಂದೆ ಅನ್ನೋದನ್ನು, ಆಯಿತಾ. ಆಮೇಲೆ ನೆಕ್ಸ್ಟ್ ಲಾಸ್ಟ್ ಎಂಡ್ ಕಂಟೆಸ್ಟೆಂಟ್ ಇವರು ಅಮಿತ್. ಅಮಿತ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಆ್ಯಂಕರು, ತುಂಬ ಚೆನ್ನಾಗಿ ಮಾತನಾಡಬಲ್ಲವರು, ಆಯಿತಾ. ಎಲ್ಲರನ್ನೂ ಹ್ಯಾ ಇಂಟ್ರೂ ಮಾಡ್ತಾ ಇರ್ತಾರೆ. ಬಿಗ್ ಬಾಸ್ ಸ್ಪರ್ಧಿಗಳನ್ನ ಎಷ್ಟೋ ಜನ ಇಂಟ್ರೂ ಮಾಡಿದ್ದಾರೆ. ಬಿಗ್ ಬಾಸ್ ಬಗ್ಗೆ ಅಯ್ಯೋ ಹಾಗೆ ಹೀಗೆ ಅಂತ ಬಿಗ್ ಬಾಸ್ ಅಂತಲೂ ಹೇಳಿದ್ದಾರೆ. ಆದರೆ ಇವರೇ ಇವಾಗ ಬಿಗ್ ಬಾಸಿಗೆ ಬಂದಿದ್ದಾರೆ. ಒಟ್ಟೆ ಒಟ್ಟಾರೆಯಾಗಿ ಒಳ್ಳೆ ಮಾತುಗಾರ, ಎಲ್ಲರ ಹತ್ರನೂ ಒಳ್ಳೆ ಮಾತಿನಿಂದನೇ ಆಯಿತಾ ಮರಳು ಮಾಡ್ತಾ ಇರ್ತಾರೆ.
ನೋಡೋಣ, ಅಮಿತ್ ಅವ್ರಿಗೂ ಆಲ್ the best ಹೇಳೋಣ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಇಷ್ಟು ಕಂಟೆಸ್ಟೆಂಟ್ಗಳನ್ನ ನಾನು ನಿಮಗೆ ಹೇಳಿದ್ದೀನಿ. ಓಕೆ, ಈಗ ರಿಯಲ್ ವಿಷಯಕ್ಕೆ ಬರ್ತೀನಿ. ಇಷ್ಟು ಕಂಟೆಸ್ಟೆಂಟ್ ಬಂದಿದ್ದಾರಲ್ಲ, ಇದರಲ್ಲಿ ನನಗೆ ಆಯಿತಾ ಕೆಲವೊಂದು ಕಂಟೆಸ್ಟೆಂಟ್ಗಳು ಆಯಿತಾ ಇನ್ನೂ ಒಂದು ಬೆಟರ್ ಆಗಿರೋ ಕಂಟೆಸ್ಟೆಂಟ್ಗಳನ್ನ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ತರ್ಬೋದಿತ್ತು ಅನ್ನಿಸ್ತು. ಏಕೆಂತಂದರೆ ಓಕೆ, ಗಿಲ್ಲಿ ನಟ is super ಆಯಿತಾ. ಗಿಲ್ಲಿ ನಟ, ಅದೇ ರೀತಿ ಅಭಿಷೇಕ್ ಇರ್ಬೋದು, ಆಮೇಲೆ ನಮ್ಮ ಯಾರೋ ಧನುಷ್ ಗೌಡ ಇರ್ಬೋದು, ಸ್ಪಂದನ ಸೋಮಣ್ಣ ಇರ್ಬೋದು, ಇವರೆಲ್ಲ ಸೂಪರ್ ಆಯಿತಾ. ಕಾಕ್ರೋಜು ಇವರೆಲ್ಲ ಸೂಪರ್. ಬಟ್ ಇನ್ನೂ ಇವ್ರಿ ಇವ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಕಂಟೆಸ್ಟೆಂಟ್ಗಳನ್ನ ತರಬೇಕಿತ್ತು ಜೊತೆಗೆ ಅಂತ ಅನ್ನಿಸ್ತಾ ಇದೆ. ನೋಡೋಣ, ವೈಲ್ಡ್ ಕಾರ್ಡಲ್ಲಿ ಬರ್ತಾ ಬರ್ತಾರೆ ಅಂತ ಹೇಳ್ತಾ ಇದ್ದೀರಾ, ಬರಲಿ. ಯಾರ್ಯಾರಿಗೆಲ್ಲ ಯಾವ್ಯಾವ ಕಂಟೆಸ್ಟೆಂಟ್ ಇಷ್ಟ ಆದರೂ ಕಮೆಂಟ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಇಷ್ಟು ಕಂಟೆಸ್ಟೆಂಟ್ಗಳ ಬಗ್ಗೆ ಹೇಳಿದ್ದೀನಿ. ಲೈವ್ ನೋಡಬೇಕು ಅನ್ನೋ ಆಸಕ್ತಿ ಇರೋರು ಜಿಯೋ ಹಾಟ್ಸ್ಟಾರಲ್ಲಿ ಹನ್ನೊಂದು ಗಂಟೆಗೆ ಲೈವ್ ಸ್ಟಾರ್ಟ್ ಆಗುತ್ತೆ. ಹನ್ನೊಂದು ಗಂಟೆಗೆ ಲೈವ್ನ ನೋಡಿ, ಪ್ರತಿದಿನ ಲೈವ್ ಬರುತ್ತೆ. ನಾನು ಲೈವಲ್ಲಿ ಏನೇನು ನಡೆಯುತ್ತೆ ಅದನ್ನು ನಿಮಗೆ ರಿವ್ಯೂ ಮಾಡ್ತೀನಿ. ಲೈವಲ್ಲಿ ಹೆಂಗೆ ನಡೆಯುತ್ತೆ ಏನು ಅಂತ, ಯಾಕೆಂದರೆ ಒಂದೂವರೆ ಗಂಟೆ ಶೋಗಿಂತ ಲೈವಲ್ಲಿ ತುಂಬಾ ನಡೀತಾ ಇರುತ್ತೆ. ಅದ್ರ ಬಗ್ಗೆ ಕೂಡ ನಾನು ನಿಮಗೆ ವಿಡಿಯೋ ಮಾಡ್ತೀನಿ, ರಿವ್ಯೂ ಮಾಡ್ತೀನಿ. ಓಕೆ, ನಾಳೆ ನಿನ್ನೆ ನಾಮಿನೇಷನ್ ಇರುತ್ತೆ, ನಾಳೆ ನಿಮ್ಮ ಜೊತೆಗೆ ಸಿಗ್ತೀನಿ ನಾನು. ಒಟ್ಟಾರೆ ಎಕ್ಸ್ಪೆಕ್ಟೇಷನ್ನು ತುಂಬ ಮಾಡಿದ್ವೇನೋ ಅಂತ ನನಗನ್ನಿಸ್ತು. ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.